Kalaburagi ಜಿಲ್ಲೆಯಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯ ವೈಫಲ್ಯದಿಂದ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಚಿತ್ತಾಪುರ ತಾಲೂಕಿನಲ್ಲಿ ಹಾಡು ಹಗಲೇ ಅಕ್ರಮ ಮರಳುಗಾರಿಕೆ ನಡೆಯುತ್ತಿದ್ದು, ಅದರ ಪರಿಣಾಮವಾಗಿ ದಿವ್ಯ ನಿರ್ಲಕ್ಷ್ಯಕ್ಕಾಗಿ ಬೆಳಗುಂಪ ಗ್ರಾಮದ ಶ್ರೀಧರ್ ನವಲ್ಕರ್ ಎನ್ನುವ ಯುವಕ ಸಾವಿನ ಪ್ರಕರಣವನ್ನು ಬಲವಾಗಿ ನಾವು ಖಂಡಿಸುತ್ತೇವೆ ಎಂದು ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯ ಗುಂಡು ಐನಾಪುರ್ ಖಂಡಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏಪ್ರಿಲ್ ಏಳರಂದು ಚಿತ್ತಾಪುರ ತಾಲೂಕಿನ ಬೆಳಗುಂಪ ಗ್ರಾಮದಲ್ಲಿ ಶ್ರೀಧರ್ ನವಲ್ಕರ್ ಎಂಬ ಇಪ್ಪತ್ಮೂರು ವರ್ಷದ ಯುವಕ ಮರಳು ಮಾಫಿಯಾದವರು ಅನಧಿಕೃತವಾಗಿ ತೋಡಿರುವ ಸುಮಾರು ಎಪ್ಪತ್ತು ಫೀಟ್ ಆಳದ ಕೆರೆಯಂತಿರುವ ಬಯಲು ಹೊಂಡದಲ್ಲಿ ಬಿದ್ದು ಸಾವನ್ನಪ್ಪಿದ್ದಾನೆ. ಇದಕ್ಕೆ ನೇರವಾಗಿ ಅಕ್ರಮ ಮರಳುಗಾರಿಕೆ ಮಾಡುವವರೇ ಕಾರಣರಾಗಿದ್ದು, ಇವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸುತ್ತೇವೆ ಮತ್ತು ಮೃತ ಯುವಕನ ಕುಟುಂಬಸ್ಥರಿಗೆ ಸರ್ಕಾರ ಸಂತ್ರಸ್ತ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು, ಸರ್ಕಾರಿ ನೌಕರಿ ಮತ್ತು ಅವರಿಗೆ ಮನೆ ನೀಡಬೇಕೆಂದು ಆಗ್ರಹಿಸಿದರು.
ರಾಯಲ್ಟಿ ಮತ್ತೆ ಅದಕ್ಕೆ ಮೈನಿಂಗ್ ಪರ್ಮಿಷನು ನಾಲ್ಕು ಎಕರೆ ಇದ್ರೆ ಅಲ್ಲಿ ಇರ್ತಕ್ಕಂಥ ರೈತರಿಗೆ ಆಮಿಷ ತೋರಿಸಿ ಹತ್ತು ಲಕ್ಷ ಇರ್ತಕ್ಕಂಥ ಬೆಲೆನ ಇಪ್ಪತ್ತು ಲಕ್ಷ ಕೊಡೋದು. ಆ ಇಪ್ಪತ್ತು ಲಕ್ಷ ಕೊಟ್ಟು ರೈತರ ಹೊಲನ ತಗೊಂಡ್ ಕೇಸಿ ನಾಲ್ಕೈದು ಕೋಟಿ ರೂಪಾಯಿ ಒಂದು ಎಕರೆಲಿಂದ ಇವರು ಮರಳನ್ನು ತೆಗಿತಾ ಇದ್ದಾರೆ. ಸರ್ಕಾರದ ಬೋಕಸಿಗೆ ಒಂದು ರೂಪಾಯಿ ತುಂಬ್ತಾ ಇಲ್ಲ ಇವರು. ಅದು ಆ ಥರ ಏನಿಲ್ಲಪ್ಪ ಅಂದ್ರೆ ಇಲ್ಲಿಗಲ್ ಕೇಸ್ ಒಂದು ಆರು ದಕ್ಕಗಳು ನಡೀತಾ ಇದೆ. ಬಾಗೋಡಿಯಲ್ಲಿ ಆರು ದಕ್ಕ ಪಾಯಿಂಟ್ ಇದೆ ಸದ್ಯ. ಅದು ಬಿಟ್ಟರೆ ಕಾಟಂದೇವರ ಹಳ್ಳಿಯಲ್ಲಿ ಕೇವಲ ಆರೇ ಎಕರೆದ ಒಂದು ಲೀಗಲ್ ಮೈನಿಂಗ್ ಇದೆ ಅಲ್ಲಿ, ಆರು ಎಕರೆದ. ಅದು ಸುತ್ತಮುತ್ತ ಇರ್ತಕ್ಕಂಥ ನೂರು ಎಕರೆ ಪೂರ ಮರಳನ್ನ ಆಲ್ರೆಡಿ ತೆಗೆದು ತೆಗೆದು ತೋಡ್ಕೆ ಸಟ್ಟೆ ಬಿಟ್ಟರು. ಇದ್ರ ಜೊತೆ ಜೊತೆಯಾಗಿ ಏನಿವಾಗ ಲ್ಯಾಂಡ್ ಆರ್ಮಿ ಹೆಸರಲ್ಲಿ ಎಷ್ಟು ಎಕರೆ ಜಮೀನ್ ಇವರು ಪರವಾನಗಿ ಇದೆ, ಅದನ್ನು ಬಿಟ್ಟು ರಾಜಾರೋಷವಾಗಿ ಕಾಗಿಣ ನದಿ ಮಧ್ಯದಲ್ಲಿ ಸೆಂಟ್ರಲ್ ರೋಡ್ ಮಾಡಿದ್ದಾರೆ. ನಮ್ಮ ಈಗ ನಮ್ಮ ಊರಿಗೆ ಹೋಗ್ಬೇಕಾದ್ರೂ ಆ ಥರ ರೋಡ್ ಇಲ್ಲ. ಆ ಥರ ರೋಡ್ ಮಾಡಿ ಆ ಕಡೆ ಒಂದು ಎರಡು ಕಂಬದಟ್ಟು ಆಳದಷ್ಟು ಕೆದರಿರ, ಈ ಕಡೆ ಎರಡು ಕಂಬದಟ್ಟು ಆಳ ಕೆದರಿ ಕೇಸಿ ಮರಳನ್ನ ಡೈಲಿ ಏನಿಲ್ಲ ಅಂದ್ರೆ ನೂರು ನೂರ ಐವತ್ತು ಟಿಪ್ಪರ್ಗಳನ್ನ ಹೊರಗಡೆ ತರ್ತಾ ಇದ್ದಾರೆ ವಿತೌಟ್ ರಾಯಲ್ಟಿ. ಸರ್ಕಾರದ ಬೊಕ್ಕಸಕ್ಕೆ ಒಂದು ರೂಪಾಯಿ ಇಲ್ಲ. ಅಲ್ಲಿ ನಡೀತಕ್ಕಂಥ ಧ್ವನಿ ನಾವು ನಿನ್ನೆ ಎತ್ತಿದ್ರೆ ಯಾರ್ದೋ ದಕ್ಕದಲ್ಲಿ ಯಾರ್ದೋ ದಕ್ಕದಲ್ಲಿ ನಿನ್ನೆ ಬಿದ್ದು ಒಬ್ಬ ಹುಡುಗ ನಮ್ಮ ಸಮಾಜದ ಯುವಕ ಸತ್ತಿದ್ದಾನೆ, ಅವನಿಗೆ ನ್ಯಾಯ ಸಿಗ್ಬೇಕಂತ ನಾವ್ ಇವತ್ತು ಮಾಡ್ತಾ ಇದೀವಿ. ಇಲ್ಲಿ ಯಾರು ಏನು ರಾಜಕೀಯ ಮಾಡ್ತಾ ಇಲ್ಲ, ಏನಿಲ್ಲ. ಅಲ್ಲಿದ್ದು ಧ್ವನಿ ಎತ್ತಿ ಕಾರಣಕ್ಕಾಗಿ ಯಾರ ದಕ್ಕದಲ್ಲಿ ಬಿದ್ದು ಸತ್ತಿದ್ದಾನಲ್ಲ ಹುಡುಗ, ಅವ್ನು ದುಡ್ಡು ಕೊಡಲ್ಲ. ನಿನ್ನೆ ಎರಡು ಕೆಲ ಈ ಮರಳು ಮಾಫಿಯಾದ ಗುಂಡಾಗಳಿದ್ದಾರೆ, ಎಲ್ಲ ಲಿಂಗ್ ಪೂಜಾರಿ ಮತ್ತೆ ಅವ್ನ ಟೀಮ್ ಇದೆ ಅಲ್ಲಿ ಗುಂಡುಗುರ್ತಿಯಲ್ಲಿ. ಕಾಯಕವೇ ಕೈಲಾಸ ಅಂತ ಟಿಪ್ಪರ್ ಮೇಲೆ ಬರ್ದಿರುತ್ತೆ, ಅವ್ನ ಟಿಪ್ಪರ್ ಮೇಲೆ ಯಾವುದಕ್ಕೂ ನಂಬರ್ ಇರಲ್ಲ. ನೂರು ಗಾಡಿಗಳಲ್ಲಿಂದ ವಿತೌಟ್ ರಾಯಲ್ಟಿ ತಗೊಂಡ್ಕೆ ರೋಡಿಗೆ ಬರ್ತಾರೆ ಇವರು. ಹಾ, ಅವ್ರ ಹಿಂದೆ ಒಂದು ದೊಡ್ಡ ಟೀಮೇ ಇದೆ ಇವ್ರದ್ದು. ಅಷ್ಟು ಜನ ರಾಜಾರೋಷವಾಗಿ ಆ ಯಲ್ಲಲಿಂಗ್ ಪೂಜಾರಿ ಸತ್ತು ಕುಟುಂಬಕ್ಕೆ ಹತ್ತು ಲಕ್ಷ ಕೊಡ್ಲಕ್ಕೆ ಯಾರು ನಿಯಮ?
ಎಲ್ಲಲ್ಲಿ ಪೂಜಾರಿ ಅಂತಕ್ಕಂಥ ವ್ಯಕ್ತಿ ಯಾರು? ಅಲ್ಲಿ ಒಂದು ಜೀವ ಹೋಗಿದೆ, ನಾವು ನ್ಯಾಯಯುತವಾಗಿ ನ್ಯಾಯ ಕೇಳ್ತಾ ಇದ್ದೀವಿ. ನಮಗೆ ಸರ್ಕಾರದಿಂದ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಒಂದು ಪರಿಹಾರ ಧನ ಸಿಗಬೇಕು, ಒಂದು ಸರ್ಕಾರ ನೌಕರಿ ಸಿಗಬೇಕು ಅಂತ ನಾವು ನಮ್ಮ ಬೇಡಿಕೆ ಇದೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.